ನಂಬಿಕೆ ಕಾರಣ ದೇವರನ್ನು ನಂಬಿ ಯಾರು ಕೆಟ್ಟಿಲ್ಲ, ದೇವರನ್ನು ಕೆಣಕಿ ಜಗತ್ತಿನಲ್ಲಿ ಯಾರು ಬದುಕಿಲ್ಲ. ಎಲ್ಲಿ ಬಂಧುಗಳೇ, ಬಹಳ ಮಾತನಾಡಲಾರದೆ ಜಲ್ದಿ ಒಂದ್ ಎರಡು ವಿಷಯಗಳನ್ನ ಕೇಳ್ಯಾರ.
ಹೌದು. ಹೇಳಿ.
ಅವರು ಬಹಳ ವಿಷಯಗಳನ್ನು ವಿಸ್ತಾರ ಮಾಡಿ ಹೇಳ.
ಹೌದು.
ಅನುಭವಗಳು.
ಯಾಕಂದ್ರೆ ಸೋಮರಾಯ ತುಕ್ಕಪ್ರಾಯ ಕಾಸರ ತಮ್ಮರು ಗೌಳಿಗೆರು ಎಲ್ಲಿಪ್ಪ ಅಂತಂದ್ರೆ ಮೇಲ್ನಾಡೊಳಗೆ ಗೌಳ್ಯಾರಿದ್ರು. ಅಲ್ಲಿ ಗೌಳ್ಯಾರ ಎಮ್ಮೆ ಹರ್ಕೊಂಡು ಬಂದ ಈ ಸೋಮರಾಯನ ಕಂಟಿ ಕುಳ ಹೊಕ್ಕಾಗ ಸೋಮರಾಯ ಹೊಡ್ಕೊಂಡ ಕುದುರಿನ ಹೋದತ್ ನೋಡ್ರಿ ಹಿರಿಯ.
ನೋಡಿ, ಕುದುರೆ ಮೇಲೆ ಹೋಗ್ಲಕ್ಕ.
ಅಲ್ಲ.
ಆ ಕಂಟಿ ಕುರ್ನರಿ ನೋಡೈತಿಲ್ಲ ಇದು ಹುಡುಗ. ಕಂಟಿ ಕುರ್ನ ಅಂದ್ರೆ ಎದಿ ಮಟ್ಟ ಕಲ್ಲದ ಹೋದ್ ದಾಟ್ಲಾಕ ಬರ್ರ ಕುದುರೆ ಅಲ್ಲಿ.
ಕಕ್ಕ. ಸೋಮರಾಯ ತುಕ್ಕಪ್ರಾಯರ ಮನಿ ಒಳಗ 700 ಕಿಲ್ಲಾರಿದ್ದು ಕುದುರಿ ಇತ್ತು ಅಲ್ಲಿ. ಎಲ್ಲಿ ಕುದುರೆ ಐತೆ ಅಂತ ಕೇಳಿದ್ರೆ ಮಾಳಿಂಗರಾಯಗೆ ಜಾತ ಜ್ಯೋತಿ ಜಕ್ಕಪ್ಪ ಮಾಳಾಗ ಧೂಪಕ ಮತ್ತು ದೀಪಕ ನೆಂಬ ತೇಜಿ ಮಾಳಪ್ಪಗ ಜಕರಾಗ ಐತಿ.
ಹೌದು.
ಎಷ್ಟು ಭೂಮಿ ವಿಷಯ ಅದು ಮಾಸ್ತರ್ ಅದು.
ಮಾಳಪ್ಪಗ
ಚಕ್ರಾಗಿ ತೇಜ್ ಅದ.
ಜಕರಾಗಿ ತೇಜತಿ. ಆ ತೇಜಿ ಯಾವಾಗ ತನ್ನ ಜೀವ ಬಿಡ್ತ್ಲಾ ಹೇಳ್ತೈತಿ, ಯಪ್ಪ ಮಾಳಿಂಗರಾಯ, ನಿನಗ ಎಷ್ಟೋ ದಿವಸ ನಾ ತೇಜಾಗಿ ನಿನ್ನ ಹೊತ್ತು ತಿರುಗಾಡಿನಿ,
ಹೊತ್ತು ಮೆರೆಸಿನ್ ನಿನ್ನ,
ನಿನ್ನ ಹೊತ್ತು ಮೆರೆಸಿನಿ, ನಿನ್ನ ನಾಡು ತಿರುಗಿಸಿನಿ, ನೋಡ್ ತಿರುಗಿಸಿನಿ, ನನಗ ಮುಂದೆ ಯಾವ ಜನ್ಮದ ಅವಕಾಶ ಕೊಡು ಅಂದಾಗ ಹೇಳ್ದ ಮಾಳಿಂಗರಾಯ.
ಏನ್ ಹೇಳಿದಪ್ಪ ತೇಜಿಗೆ ಮಾಳಪ್ಪ?
ಮುಂದೆ ನೀ ಹೊನ್ನೊಟ್ಟಿಗೆ ಎಂಕನ್ನ ಗೌಡ್ರು ಹೊಟ್ಟಿದೆ ಮಗಾಗಿ ಹುಟ್ಟಿ ಬಾ, ಅವಾಗ ನಾ ನಿನಗ ಮಾಯದ ಮಗಾಗಿ ಸ್ವೀಕಾರ ಮಾತಾಡಿ ಆ ತೇಜಿಗೆ ತಲೆ ಮೇಲೆ ಹಸ್ತಿಟ್ಟ.
ನೋಡುಗಳ.
ಹಿಂಗ ಇತಿಹಾಸ ಅದು.
ಏಕದಮ ಏಕದಮ ಎಲೆಕ್ಷನ್ ಬರಂಗಿಲ್ಲ, 5 ವರ್ಷ ಆಗ್ಬೇಕು.
ಹೆಂಗ ಹೇಳ್ರಿ, ಅವ ಕುದುರೆ ಮ್ಯಾಗ ಹೋದತ್ತೆ. ಕುದುರೆ ಮ್ಯಾಗ ಸ್ವಾಮರ ಹೋಗ್ಯಂತ ನಿನಗೆ ಯಾವ ಮಗ ಹೇಳ್ಯಾನು?
ನಮ್ಮ ಮನಿ ಕಾರಬಾರ ನಿನಗೆ ಏನ್ ಗೊತ್ತಾ? ನಮ್ಮ ಮನಿ ಕಾರಬಾರ ಅದು.
ಇನ್ನೊಂದ್ ಸಂದ ಆತಂದ್ರ ಮಾಸಿದಣ ಅಂದ್ರ ಅಂದ.
ಮಾಸದ ಕುದುರೆ ಮೇಲೆ ಹೋಗಿ ಅಂತೇಳಿ.
ಅವಾಗ ಅಲ್ಲಿ ಏನಪ್ಪಾ ಇಸ್ರಿ ಮಲ್ಕೊಂಡು ಒಂದು ಚಾಲ ತೆಗೆದುಕೊಂಡು ಬಂದ.
ಹೆಂಗ?
ಇವನ ಮನ್ಯಾಗ ಕಾಡಾಟ ನಡೀತು.
ಹೌದಾ?
ಆ ಮುಂದೆ ಏನ್ ಮಾಡಂದ್ರೆ ಈಗ ಸದ್ಯ ನಿಮ್ಮ ಮಾಲಿಂಗರಿಗೆ ಮಕ್ಕಳು 4 ಮಂದಿ.
ಯಾರು ಹಾಕ್ತಾರ?
ರೆಬ್ರಾಯ, ಬೀರ್ಮುತ್ಯ, ಕಣ್ಣುಮುತ್ಯ, ಸ್ವಾಮರಾಯ 4 ಮಂದಿ ಮಕ್ಕಳು ಹಾಕ್ತಾರ. ಏನು ಮುಂದೆ ಅವ್ರ ಮಕ್ಕಳು ಕಾರಲ್ ಬೀರ್ಮುತ್ಯ, ಕಸ್ಕಿವಾಡಿ, ಬರಗಾಲ ಸಿದ್ಧ, ಕಸಿ ಕರಿ ಜಕ್ಕಪ್ಪ ಅಂತ ತಿಳ್ಕೊಂಡು ವಂಶಾವಳಿ ಬಂದೈತಿ. ಏನ್ ಅವ್ರು ಹಾಕ್ತಾರೋ, ಯಾವ ಮಠ ಮನೆ ಹಾಕ್ತಾರೋ, ಯಾವ ಊರ ಹಾಕ್ತಾರ ಅಂತ ಕೇಳಿ.
ಹೌದು, ಇಸ್ರಿ ಮಲ್ಕ ಒಂದು ಹಬ್ಬ.
ರೆಬ್ರಾಯನ ಬಡ್ಡನವರು ನಾವು.
ಹೌದು.
ರೇಪರಾಯನ್ ಬಡ್ಡನವ್ರುಗಳೇ ನಾವು.
ನಾವು ರೆಬ್ರಾಯನ್, ನೀ ಯಾಕಂದ್ರೆ ರೆಬ್ರಾಯನ ಬಡ್ಡನವ್ರು ನಾವು. ನಮ್ಮ ಮಠ ಮನೆ ಒಳಗೆ, ನಮ್ಮ ಮನೆತಾನದೊಳಗೆ, ಹುಲ್ಲೆನವ್ರು ಮನೆತಾನದೊಳಗೆ ಯಾರಾದ್ರೂ ಹಿರಿ ಮಗನ ಮದುವೆ ಮಾಡಬೇಕಾದ್ರೆ ಇಸ್ರಿ ಮಲ್ಕವನನ್ನು ಕರ್ಕೊಂಡು ಬಂದು ಮನ್ಯಾಗ ಹಸಿ ಜಗಲಿ ಹಾಕಿ, ಬಾಳಿ ಕಂಬ ನೆಟ್ಟು, ಜಗಲಿ ಮ್ಯಾಗ ದೀಪ ಹಚ್ಚಿ, ಸಾರುನಿಗೆ ಮಾಡಿ ಅವಾಗ ಏನಂತ ಕೇಳಿದ್ರೆ, ಅವಾಗ ಮೊದಲ ಕೂಸಿನ ಕಡದಾರ ಸೋಮರ ತುಕ್ಕಪ್ಪರಾಯರು.
ಹೌದ್.
ಈ ಕೂಸಿನ ಕಡದ್ರ ಬಿಟ್ಟಾರನ್ನು ದರ್ಗಾ ಜದ ಬುರ್ಗಾ ತೆಗಿತಾರ.
ಹೌದ್.
ಹೌದಿಲ್ರಿ?
ಹೌದ್.
ಈಗ ಏನ್ ಮಾಡ್ತಾರ ಕೇಳಿದ್ರೆ, ಏಳು ಮಂದಿ ಮುತ್ತೈದಿ ಹೆಣ್ಮಕ್ಳು ಉಪವಾಸ, ಬಾಯ ಕಡ್ಡಿ ಹಾಕಲ್ದ, ನೀರ್ ಹಾಕಲಾರದ
ನಿರ್ಧಾರ ಒಂದತ್ತಿರ್ತಾರ.
ನಿರ್ಧಾರ ಒಂದತ್ತು ಹೋಗಿ ಒಳಗೆ ಹೋಗಿ ಬ್ಯಾಳಿ ಹಾಕಿ ಬೆಲ್ಲ ತೀಡಿ ಮುಂದೆ ಕಣಕಿನ ಒಂದು ಕೂಸಿನ ಮಾಡಿ ಅದನ್ನ ಕಡದು ಅಡಿಗೆ ಮಾಡಿ ತಿತ್ತ.
ಮಾಸಿದಣ.
ಎಲ್ಲಿದ ನಾವು ಮಸದರು ಕಲ್ಬೆಸದ.
ಈಗ ಸದ್ಯ ಸರ್ ಕಾಸ ನಾವು ಮಾಳಿಂಗರಾಯನ ವಂಶಸ್ಥರು, ನಮ್ಮ ಬೆಡಗ ಹುಲ್ಲಣ್ಣವ್ರ.
ಏಟೊಟ್ಟು ಗುಬ್ಬಿ ಕಾದಂಗ ಮ್ಯಾಳಗಳ. ಹೌದ್.
ಕಾಸ ನಮ್ಮ ಮನ್ಯಾಗನೆ ಹಿರಿಯ ಮಗನ ಮದುವೆಯಾಗ ಈಗ ಸದ್ಯ ಪ್ರಥ ಐತಿ.
ಹೌದ್. ಹೌದ್, ನಾಳೆ ಆದ್ ನೋಡಿ 21ಕ್ಕೆ.
ಹಾ.
ಅಲ್ಲಿ ಮಾಡೇ ಮಾಡ್ತಾರ ಮಾಳಾ ಪೂಜಾರಿ.
ಸರ್, ಜರ್ ಕರ ಹಬ್ಬ ಹಾಕಲ್ಲ ಯಾವರೇ ಮದುವೆ ಮಾಡಿದಂದ್ರೆ ಅವ್ರ ಸಂಸಾರ ಸುಳಿತಾಗಿ ನಡೆಯಂಗಿಲ್ಲ.
ಸಂಸಾರ ಸುಳಿತು.
ಎತ್ತ ಎರಿಗೆ ಕ್ವಾನ ಕೆರಿಗೆ.
ಹೌದ್ ಹೌದ್.
ಅದಕ್ಕೆ ನಮ್ಮೂರ ಅಟ್ಟೇನ್ ಬೇಡ, ತುಂಬಳದಾಗ ಹಾಕ್ತಾರ, ಸಾವಳಿಗ್ಯಾಗ ಹಾಕ್ತಾರ, ಹಾಲಳ್ಯಾಗ ಹಾಕ್ತಾರ,
ಹೌದ್.
ಹುಲಗ ಬಳಿ.
ಹುಲಗ ಬಳೆ ಹಾಕ್ತಾರ.
ಹೌದ್.
ಬಹಳ ಮಟ್ಟ ಮನೆ ಒಳಗೆ ಇಸ್ತ್ರಿ ಮಲ್ಕೊಂಡು ಹಬ್ಬ ಹಾಕು ಪ್ರಥ ಐತಿ. ಇದನ್ನ ಬಿಟ್ಟು ನೀ ಬ್ಯಾರೆ ಹಿಂತಲ್ಲಿ ಹಾಕ್ತೀರಂದ್ರ ಅದನ್ನು ಹೇಳಿದ್ರೆ ನಂದು ಅದಕ್ಕೆ ಅಭ್ಯಂತರ ಇಲ್ಲ.
ಹೌದ್.
ಹಾ.
ಹೌದ್.
ಈಗ ನಾ ಕಲ್ಮೇಶಿಪ್ಪ, ನಾವು ಐದು ಮಂದಿ ಅಂತಮ್ರ.
ಹೌದ್.
ಐದು ಮಂದಿ ಅಂತವ್ರ ಒಳಗೊಬ್ಬ ನೌಕರಿ ಬರೋಣ, ನಮ್ಮ ಅಣ್ಣನ ಮಗ ಬೆಂಗಳೂರು ಹೋಗ್ಯಾನಪ್ಪ, ಅಲ್ಲೇ ಶಿಫ್ಟ್ ಆಗ್ಯಾನ ಈಗ ಅವ.
ಹೌದ್, ಅಲ್ಲೇ ಹಬ್ಬ ಹಾಕಿದಾನ, ಏನ್ ಮಾಡ್ದವನ ಹಾಕ್ಬೋದು ಹಂಗಗುಳೆ. ಈಗ ಹಂಗ ನಡ್ದ ನಮ್ಮ ಒಬ್ಬ ಹಬ್ಬ ಹಾಕ್ಯವ ಅದ.
ಯಾವ?
ಹೇಳಾಗಿಲ್ಲ ಅದ್ರ ಅವನು ನಮ್ಮ ಬಡ್ಡವನ.
ಅದಕ್ಕೆ ಇನ್ನೊಂದು ಕೇಳಿದೆ, ಏನ್ ಕೇಳಿದ್ರೆ ಮುತ್ತಪ್ಪನ ಕೇಳಿದ್ರೆ, ಇದೇ ಯಾವ ನಿನ್ನ ಗುರು ಬೀರ ದೇವ್ರ ದುಡಿಸ್ಕೊಂಡ.
ಏನ್ರಿಪ್ಪ? ಹೌದು.
ಮಾಳಿಂಗನ ದುಡಿಸ್ಕೊಂಡ ಖರೆ, ಅವಾಗ ಏನು ಕೊಟ್ಟ ಅಂತ ಕೇಳ.
ಹೌದ್.
ಈ ದೈವಕ್ಕೆ ತಿಳಿಯಾಕ ಹೇಳ್ತೀನಿ, ಬಹಳ ಗೊತ್ತು ಬೇಡ.
ಹೌದ್.
ಸಿದ್ಧ ಬೀರ ದೇವ್ರ ಮಾಳಿಂಗ್ರಾಗ ಏನು ಕೊಟ್ಟನಂದ್ರ, ಮೊದಲ ನನ್ನ ಸಂಬಂಧ ಸಿದ್ಧ ಮಾಳಪ್ಪ, ನೀ ಸಾನಿ ಕೊಟ್ಟಾಗ ಸೌದಿ, ಶಿರಗಂಧ ಕೊಟ್ಟಾಗ ನೌದಿ.
ಹೌದು.
ಬಾಳ ದುಡ್ದಿ.
ಬಾಳ ದುಡ್ದಿ.
ಬಹಳ ದುಡ್ದಿ, ಹೊಟ್ಟೆನ ಕಳ್ಳು ಹೊರಗೆ ತೆಗೆದಿಟ್ಟ ಪ್ರಾಣವನ್ನು ಪಣಕ್ಕಿಟ್ಟ ಕಳ್ಳು ತೆಗೆದು ಹಳದಾಗ ಹಿಂಗ್ ಮಾಡಿ ತಿಕ್ಕಿದಿ.
ತೊಳೆದಿ ತೊಳೆದಿ.
ತೊಳೆದಿ, ಚಂದ್ರನಾಗ ಹೊಳದಿ, ಜಗತ್ತಿನಾಗ ಹಾಲ ಮತದಾಗ ಬೆಳದಿ.
ಬೆಳದಿ. ಹೌದ್.
ಅವಾಗ ಏನಂದಾಗ, ಮುಂದಿನ ಕಲಿಯುಗದೊಳಗೆ ನೀ ಊರು ಬಿಟ್ಟ ಪಲ್ಲಕ್ಕಿ ಎಲ್ಲಿ ಭಕ್ತರ ಮನೆಗೆ ಹೋಗಬಾರ್ದು.
ಹೌದು. ಹುಲಿಜಂತಿ ಮಾಳಿಂಗರಾಯನ ಪಲ್ಲಕ್ಕಿ.
ಒಂದು ಹುನ್ನೂರ, ಒಂದು ಶಿರಡೋನ, 3 ವರ್ಷಕ್ಕೊಮ್ಮೆ ಉಮರಾಜ, ಒಮ್ಮೆ ಅಣ್ಣನ ಭೆಟ್ಟಿಗೆ ಏನಕ್ಕೆ
ಜಕರಾಯಿ.
ಇಟ್ಟ ಇಟ್ಟ.
ನಾಲ್ಕು ಊರು ಬಿಟ್ರೆ ನೀವು 10 ಕೋಟಿ ಕೊಡ್ತು ಆ ಮಾಳಪ್ಪನ ಪಲ್ಲಕ್ಕಿ ಭಕ್ತರ ಮನೆಗೆ ಬರಂಗಿಲ್ಲ. ಆ ಭಕ್ತರನ್ನು ಸಲುವುದು ಹುಲಜಂತಿ ಮಾಳಿಂಗನ ಪೂಜೆ ಸಲುವ ಬಾರಿ ಯಾರ್ದು ಕೇಳಿದ್ರೆ, ಹುನ್ನೂರ್ ಬೀರಪ್ಪ ಎದಿ ಕೈ ಚಳನ ಅವ್ರನ್ನೆಲ್ಲ ಭಾರ ನಂದತ್ತ ಹೇಳ್ಯಾರ.
ಹೌದ್.
ಏನ ವರ ಕೊಡ್ಬೇಕು.
ಹೌದ್. ಹೌದು.
ಈಗಾದ್ರೂ ಸರ್ ಹುಲಜಂತಿ ಮಾಳಿಂಗರ ಪಲ್ಲಕ್ಕಿ ಎಲ್ಲಿ ಹೋಗಂಗಿಲ್ಲ. ಹುನ್ನೂರು ಬೀರಪ್ಪನ ಪಲ್ಲಕ್ಕಿ ಸಂಗಟ ಎಷ್ಟು ಹುಲಜಂತಿ ಮಾಳಿಂಗರ ಪೂಜೆ ಬೆಡ ಹತ್ತಾರಲ್ಲ, ಅವ್ರ ಮನೆ ಬೆಟ್ಟ ಮಾಡಿ ಬಿಟ್ಟಾನ ಬೆಟ್ಟ.
ಹೌದು.
ಅವ್ರ ಸಲುದ ಬೇಡ.
ಅವ್ರ ಸಲುದ ನಂಬರ್ ಅಟ್ಟ 365 ದಿವಸ ಬೀರಪ್ಪನ ಎರಡು ಪಲ್ಲಕ್ಕಿ ದಿವಸ ಒಂದು ಊರಿಗೆ ಹಾಲು ತಿನ್ನು, ತುಪ್ಪ ತಿನ್ನು, ಬೆಣ್ಣೆ ತಿನ್ನು, ಎಣ್ಣೆ ಕುಡಿ.
ಹೌದು. ಹೌದು, ಒಟ್ಟು ಟಗರು ಮರಿ ಆಗ್ಯಾವ ಪೂಜಾರಿಗಳು.
ಅವನ್ ರೊಕ್ಕದ ಅರ್ಧ ರೊಕ್ಕ ಪಾಲ.
ಅವಾಗ ಅರ್ಧ 50-50.
ಪಾಲ್ ಬರ್ತದ.
1 ಲಕ್ಷ ರೂಪಾಯಿ ಭಕ್ತರು ಅವಾಗ ಕೊಟ್ಟಂದ್ರೆ ಕಾಣಿಕೆ 50,000 ರೂಪಾಯಿ ಹುಲಜಂತಿ ಅವ್ರಿಗೆ.
ಹೌದು, ಹುಲ್ಜಂತಿ ಮಾಡಪ್ಪ.
ಒಂದು ತೊಲಿ ಬಂಗಾರ ಹಾಕಿರಂದ್ರೆ ಅರ್ಧ ತೊಲಿ ಬಂಗಾರ ಇವ್ರಿಗೆ.
ಹಿಂಗ ನೇಮ ಅದ.
ಹೌದು.
ಹೆಂಗ ನೇಮತಿ ಇದನ್ನೇ ಹೇಳ್ಯಾನ, ಇದನ್ನ ಬಿಟ್ಟು ಏನು ಹೇಳಿಲ್ಲ.
ಹೌದು.
ಇನ್ನ ನಾನು ಒಂದಿನ ಕೇಳ್ತೀನಿ. ಅಮೋಘ ಮುತ್ಯಾಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು. ಅವತಾರ ಅವಧೂರ್ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ ಸ್ವಾಮನ್ ಮುತ್ಯ, ಕಡಿಹುಟ್ಟಿ ಕಣ್ಣು ಮುತ್ಯ, ಇವರು ವರವಿನ ಮಕ್ಕಳು. ತೇರವಾಡ ಮಂಗರಾಯ, ಕರಣಿ ಮಲ್ಕಾರ್ ಸಿದ್ಧ, ಡೋನದ ಮಾಸಿದ್ದಪ್ಪ ಪುಣ್ಯದ ಮಕ್ಕಳು.
ಹೌದು.
3 ಮಂದಿ ಪುಣ್ಯದ ಮಕ್ಕಳು. ತೇರವಾಡ ಮಂಗರಾಯ ಏನೋದ ಕಂಬಳಿ ವೈದ, ಡೋನದ ಮಾಸಿದ್ದಪ್ಪ ಪ್ರಸಾದ ಗಂಟು ವೈದ, ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಕರಣಿ ಮಲಕಾರ್ ಸಿದ್ಧ ಬೆತ್ತ ವೈದ.
ಹೌದು. ಹೌದು. ಬೆತ್ತ ಒಯ್ದ.
ಕರೆ 3 ಮಂದಿ ಪುಣ್ಯದ ಮಕ್ಕಳು ಓದಿದಂದ್ರೆ ವರವಿನ ಮಕ್ಕಳಿಗೆ 4 ಮಂದಿಗೆ ನಿಮ್ಮ ಅಪ್ಪನ ಆಸ್ತಿ ಏನು ಉಳಿತು?
ತಂದಿದ್ದಾರೆ ಆಸ್ತಿ ಮೂರು.
ಕಕ್ಕ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ತಂದಿದ್ದವ್ರಿ 3 ಸಾಮಾನ.
ಹೌದು.
ಮಾಯದ ಮಕ್ಕಳು 3 ಮಂದಿ ಹೋದ.
ಇವಾಗೇನು ಉಳಿತು ಹಿಂದಿನ ಅವ್ರಿಗೆ?
ಡೋನದ ಮಾಸಿದ್ದಪ್ಪ ಭಂಡಾರ್ ಚೀಲ ಒಯ್ದ.
ಹೌದು.
ಹೋಮದ ಕಂಬಳಿ ಯಾರು ಹೋದ್ರು ತೇರವಾಡ ಮಂಗರಾಯ ಬೆಳಗಾವಿ ಜಿಲ್ಲಾ ಚಿಕ್ಕೋಟಲ್ ಸದಲ್ಗ ಶಮನಾ ನೀರು ದರ್ಗಾದಾಗ ಜಗಳ ಹತ್ತಿ ನ್ಯಾಯ ಸುದ್ದ ಮಾಡಿದ ಶಮನಾ ನೀರು.
ಮತ್ತೆ ಆ ಶಮನ ಮೀರ್ತಾರೆ ಬೇಡ, ಮತ್ತೆ ಹತ್ತ ನಾವು ಬೆಂಕಿ. ಹಾ, ಶಮನ ಮೀರ್ತಂದ್ರೆ ಈ ಕಡೆ ಬರತ್ತಾನೆ ಟಿಪ್ಪು ಸುಲ್ತಾನ್ ಕಡೆ.
ಗದ್ದನಕೇರಿ ಮಲಕಾರ ಸಿದ್ಧ ಹಸಿರು ಶಾಲೆ ಐತೆ ಅವಾಗ.
ಹೌದು. ಹೌದು, ಅದನ್ನ ಎಷ್ಟೋ ಸರಿ ಹೇಳಿವಿ ನಾವು.
ಎಷ್ಟೋ ಸಲ 100 100 ಸಾವಿರ ಸಲ ಹೇಳಿವಿ.
ಹೌದು, ಅವ್ರ ರೈತ ಸಂಘದಾಗ ಸೇರಿ ಅಂತ ಹೇಳಿವಿ.
ವರವಿನ ಮಕ್ಕಳಿಗೆ ಏನ್ ಆಸ್ತಿ ಉಳಿತು ಅಂತ ತಿಳ್ಕೊಂಡು ಹಿಂಗೆ ಉಳ್ದೈತಿ ಸರ್ ಅಂತ ಹೇಳಿ ತಾಳಿ ಹೊರಸೋದು ಬೇಡ, ಸುಮ್ಮ ಹೇಳಿದೆ ಅಂದ್ರೆ ನನಗೆ ಸಂತೋಷ ಐತಿ.
ತಾಯಿ ಗಳಿಸಿದ.
ಅದಕ್ಕೆ ಇಲ್ಲಿ ಮಟ್ಟ ಕೇಳಿರಿ, ಬಹಳ ಮಾತಾಡೋದು ಬೇಡ.
ಇನ್ನೊಂದು ಕೇಳ್ಯಾರ ಕರೆ ಮುಂದಿನ ಸಂದಿಗೆ ಹೇಳೋಣ ಅದನ್ನ.
ಯಾದ್ರಿ?
ತಲೆ ಬಳಸ್ಕೊಂಡು ನುಡಿ ಮಾಡೋದು.
ತಲೆ ಬೋಳಸ್ಕೊಂಡ್ ನುಡಿ ಮರದು ಕೇಳ್ಯಾರ. 11 ಮಂದಿ ನಾಳೆ ಬರುವ ಉಮರಾಜದೊಳಗೆ ನಸಿಕಿನ್ಯಾಗ 4 ಗಂಟೆಗೆ ಇನ್ನೂ ತಪ್ಪು ಕೇಳಿ, ಬರೇ ತಲಿ ಮೀಸಿ ಗಡ್ಡ ಸಟ್ಟೆ ಕೇಳಿ ಅವ್ರಿಗೆ ಬಾನ ಮಾಡಬೇಕಾದ್ರ ಮಾಳಿಗೆ ಮ್ಯಾಗ ಕೂತ್ ಮಾಡ್ತಾರೆ.
ನೋಡ್ಗುಳೆ.
ಅಟ್ಟೆಲ್ಲ ಗೊತ್ತಿಲ್ಲ ನನಗೇನ.
ಬಾಣ ಮಾಡ್ಬೇಕಾದ್ರ ಮಾಳಿಗೆ ಮ್ಯಾಗ ಕೂತ್ ಮಾಡ್ತಾರ, ಬಾಣ ಹಿಡಿಬೇಕಾದ್ರ ಕೊಮ್ಮನಿಗೆ ಹಿಡಿತಾರ.
ಅದೆಲ್ಲ ಗೊತ್ತಿಲ್ಲ ಇವಂಗ, ಇಟ್ಟೆ ಕೇಳ.
ಇಳಿಬೇಕಾದ್ರೆ ಬೆನ್ನು ಗ್ವಾಡಿ ಹಿಂದೆ ಇಳಿತಾರ.
ಹೌದು, ಮನೆ ಮುಂದ್ ಸರಿ ಕೇಳಿದಿಲ್ಲ.
ಯಾಕ ಅವ್ರು ಮೀಸಿ ಗಡ್ಡ ಬೋಳ್ತಾರ ಕೇಳಿದ್ರೆ, ಯಾವಾಗ ಸಿದ್ಧ ಮಾಳಿಂಗರಾಯರು ಜಂಬು ನೀಲ ಜಕರಾಯರು ಕಳ್ಳರ ಕೌಟಿಗೆ 700 ಮಂದಿ ಬಂಡು ಬ್ಯಾಡ್ರಿಗೆ ಬೆನ್ನು ಹತ್ತಿದಾಗ ಸೊಲ್ಲಾಪುರದಾಗ ಹಾಲ್ದಾಗಿಂದ ಹೋಗಿ ಡೊಕ್ಕೊಂಡ್ರು.
ಹೌದು.
ಅವಾಗ ಸಿದ್ಧ ಮಾಳಿಂಗರಾಯ ಜಂಬು ನೀಲ ಜಕರಾಯ ಹೋಗಿ ನಂಬಿದ ಕಂಬಿಗೆ ಹಿಡಿರ್ತಕ್ಕಂತ ಬ್ಯಾಡನನ್ನು ಹಿಡ್ಕೊಂಡು ಬಂದು ಹಂತಿ ತಳಕ ಹಾಕಿ,
ಹೌದು, ಚಕ್ಕರಗಟ್ಟೆ ಕಟ್ರಿ ಚಂಡ ಕಡ್ದು.
ಯಾವಾಗ ಅವ್ರಿಗೆ ತಲಿ ಬೋಳ್ಸಿ, ಗಡ್ಡ ಬೋಳ್ಸಿ, ಮೀಸಿ ಬೋಳ್ಸಿ, ಕೊಳ್ಳಾಗ ಬೇವಿನ ತೊಳ್ಳಿ ಹಾಕಿ, ಎಕ್ಕೆಲಿ ಕಿರೀಟ ಹಾಕಿ ಅವ್ರು ನೆರೆಸ್ಕೊತ ಬಂದಾರ ಅಂತ ಹೇಳಿ ಈಗ ಸದ್ಯ 11 ಮಂದಿ ವೃದ್ಧರು ಅದೇ ತೆರನಾಗಿ ತಂದು ನುಡಿ ಮಾಡಕ್ ಹಚ್ತ.
ನೂರಕ್ಕೊಬ್ರು.
ಇಷ್ಟೇ.
ಹೌದು.
ಸರ್, ಇಷ್ಟೇ ಐತಿ ಉತ್ತರ. ಅವ್ನ ಹೆಂಗ ಮಾಳಿಂಗರಾಯ ಅವ್ರ ಹಸುನಂಗ ತಲೆ ಬೋಳ್ಸಿ ಎಕ್ಕೆಲಿ ಕಿರೀಟ ಹಾಕಿ ನಡ್ರಿಪ್ಪ ಗಂಡ ಗಬರು ಅಂತ ಹೇಳಿ ಕರ್ಕೊಂಡು ಬಂದಲ್ಲ.
ಹೌದು.
ಅವ್ರ ಸವಿ ನೆನಪಿಗಾಗಿ ಈಗ ಸದ್ಯ ನುಡಿ ಮಾಡೋರು ಯಾರು ಕೇಳಿದ್ರೆ ಪಂಚಮಸಾಲಿ ಸಮಾಜದವರು.
ಹೌದು. ಹೌದು, ಚೇಂಜ್ ಆಗ್ಯದ.
ಇವ್ ಕೇಳಬಹುದ, ಅದೇ ನಿಮ್ ಬೀಗ್ರನ್ನ ಅಂತ ಹೇಳಿ.
ಅದಂತ ನಾವು ಚಟ ಐತೆ ಹಂಗ ಬೀಗರ್ ಅನ್ನೋದು.
ಕೇಳಿ, ಯಾವಾಗ ಮುತ್ಯ ಮಾಳಿಂಗರಾಯ ಅವ್ರ ಅಪ್ಪನನ್ನ ಎಲ್ಲಿ ಮಾತು ಕೊಟ್ಟ ಪ್ರಕಾರ ಚಂಡ ಕಡದು ಚಕ್ಕರಗಟ್ಟಿ ಕಟ್ಟಿ ಬರೋ ಭಾರತ್ ಹೊಲಕ್ಕೆ ನುಡಿ ಮಾಡಿದ.
ಹೌದು.
ಕೋರಿ ಶೆಟ್ಟಿ ಕಲ್ಲಾನ ಹೇಳಿದ, ನಾವು ಶಾಡ ಬಾಬನ ಗುಡ್ಡಕ್ಕೆ ಹೋಗ್ತೀವಿ, ಇನ್ನು ಪೂಜೆ ಮಾಡುದು ನಿಮಗ್ ಬಿಟ್ಟು ವಿಷಯ ತಂದ.
ಹೌದು.
ಅವರು ಕೋರಿ ಶೆಟ್ಟಿ ಕಲ್ಲನಿಗೆ ನೇಮಿಸಿ ಶಾಡ ಬಾಬನ ಗುಡ್ಡಕ್ಕೆ ಹೋದ್ರು. ಇವ್ರು ಯಾವಾಗ ಪೂಜೆ ಸಿಕ್ತು ಇವರೇ ಮಾಡ್ಕೋತ ಅದನ್ನ ಪ್ರಥಮ ಮುಂದುವರ್ಷ ಇಷ್ಟೇ.
ಹೌದು.
ಬರೋಬರೈತ್ರಿ?
ಹೌದು.
ಖರೆ ಅವರು ಪಂಚಮಸಾಲಿ ಸಮಾಜದವರು. ರುದ್ರಾಕ್ಷಿ ಅವರ ಅಡ್ರೆಸ್.
ಹೌದು.
ಅವರ ಅಡ್ರೆಸ್ ರುದ್ರಾಕ್ಷಿ ಮಂತಂದವ್ರು ನುಡಿ ಮಾಡ್ತಾರೆ.
ಅದಕ್ಕೆ ರುದ್ರ ಅಂದಾರ.
ಖರೆ ಕಟ್ಟಿ ಮುಟ್ಟುಗುಡಂಗಿಲ್ಲ ಅವ್ರಿಗೆ.
ದೂರೇ.
ಕಟ್ಟಿ ಮುಟ್ಟವ್ರು ನಾವ.
ಕಟ್ಟಿ ಜಾರಿ ಬಿಸ್ತಂದ್ರ ಉಮ್ರದವ್ರಿಗೆ ಪ್ರವಾನಿಕೆ ಇಲ್ಲ, ಹುಳದಂತವ್ರು ಬರ್ಬೇಕು ಮತ್ತಲ್ಲಿ.
ಹೌದು, ಅದನ್ನ ರಿಪೇರಿ ಮಾಡಕ್.
ಹಿಂಗ್ ಹೇಳ್ರಿ, ಏನಾರೇ ನಾಲ್ಕು ಹುಡುಗರು ಕುಡಿ ಕ್ಯಾಕಿ ಹೊಡೆದು ಅಂದ್ರ ಹಂಗ ಮಾಡಬೇಡ, ಇನ್ನೂ ಸಣ್ಣ ಅವಧಿ, ಸ್ವಲ್ಪ ಸಂಭಾಷಿ ಗಾಡಿ ಹೋಯ್ತಂದ್ರ.
ಮತ್ತ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆ ಹೂ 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 ತಳತಾನ ಇದ್ದೆ ನಮ್ಮ ಕಟ್ಟೆ ಆಗ ಬರ್ದಿಟ್ಟದ ಹೇಳವ ಹತ್ತಾರು ಗತೆ ಮಾಡ್ತಾನ. ನಾಟಕ ನೋಡಿವ್ರು, ನಾಟಕ ನಾಟಕ ಮಾಡಿ ರೊಕ್ಕ ಉಚ್ಕೊಂಡ ಹನೆ.
ಇಲ್ಲ, ನಾಟಕ ಮಾಡಿ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಹೋರಾಡೋದು ಸತ್ಯ, ಅಭಿಮಾನ ಐತಿ.
ಅದಕ್ಕೆ ಅಳುದ್ಯಾಕೆ ಇವ? ಇವ್ಯಾಕೆ ಅಳುದು ಹತ್ತ ದೇವೇಗೌಡ ಮೊಮ್ಮಗ ನೀವು ಅಳಾಕ?
ಮುತ್ತಪ್ಪನ ಅವ ಸಂಗೊಳ್ಳಿ ರಾಯಣ್ಣ ಕುರುಬ್ರವದಾನ, ಇವನು ಕುರುಬ್ರವದಾನ. ಅಲ್ಲ, ಈಗ ಇಟ್ಟಳ್ತಿ ಸರ್, ಸಂಗೊಳ್ಳಿ ರಾಯಣ್ಣ ಗಲ್ಲಿಗೆರ್ಸಾಗ ನೀ ಇದ್ದೆ ಅಂದ್ರೆ ಬಹುಶಃ ಅನ್ಸ್ತತಿ.
ಅಂಜಿ ಓಡ್ತಿತ್ತಿದು.
ಸುಮ್ಮ ಯಾನಾರೇ ಮಾಡುದು ಬಣ್ಣ ಮಾಡುದೇ ಮಾಡುಗಳ ಕರೆ ಕಾಣ್ತದ. ಬುಲ್ಬುಲ್ ತನ್ನ ನಡೆಯಂಗಿಲ್ಲ ಇಲ್ಲಿ ಹೂ ಅಂದ್ರೆ.
ಅದಕ್ಕೆ ಅಂದಾರ, ಗುಬ್ಬಿಗೆ ಗೂಡು ಕಟ್ಟಾಕ ಗುಬ್ಬಿಗೆ ಗೂಡು ಕಟ್ಟೋದು ಬೇಕ.
ಹೌದು.
ಸಂಗೊಳ್ಳಿ ರಾಯನಂತವ್ರು ನಾಡು ಕಟ್ಟಾಕ ಬೇಕು.
ನಾಡ್ ಕಟ್ಟಕ್ ಬೇಕು.
ಅದಕ್ಕೆ ದೇಶಕ್ಕೆ ಮೂರು ಬಣ್ಣ.
ಹೌದು.
ರಾಜ್ಯಕ್ಕೆ ಎರಡು ಬಣ್ಣ.
ಹೌದು.
ನಾಡಿಗೆ ಒಬ್ಬನೇ ಅಣ್ಣ, ಅವನ ಕ್ರಾಂತಿ ವೀರ ಸಂಗೊಳ್ಳಿ
ರಾಯಣ್ಣ, ರಾಯಣ್ಣ, ರಾಯಣ್ಣ. ನೀ ಹೇಳಬೇಡ, ಅವನ್ ಕೇಳಿ.
ನಿನಗ್ ಬಹಳ ಕೇಳಕ್ ಒಂದು ಮಾತು ಕೇಳ್ತೀನಿ. ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಚೆನ್ನಮ್ಮಗ ಮಗ ಆಗ್ಯಾನ. ಕಿತ್ತೂರು ಚೆನ್ನಮ್ಮಂದು ಊರ ಕಾಕ್ತಿ. ಅವ್ರ ಅವನ ಹೆಸರ ಪದ್ಮಾವತಿ.
ಹೌದು, ಕಾಕ್ತಿ ಪಂಪ್ ಮೊನ್ನೆ ಡೀಸೆಲ್ ಹಾಕೊಂಡಿಲ್ಲ.
ಸಂಗೊಳ್ಳಿ ರಾಯಣ್ಣ ಕುರುಬ ಸಮಾಜದವ.
ಹೌದು.
ಖರೆ ಅವರು ಕುರುಬ ಬೇರೆ ಸಮಾಜದವ್ರದಾರ.
ಹೌದು.
ಖರೆ ಕಿತ್ತೂರು ಚೆನ್ನಮ್ಮ ಪಂಚಮಸಾಲಿ. ಅದಕ್ಕೆ ಪಂಚಮ ಅಂದ್ರ ಯಾಕೆ ಹೇಳಕತ್ತೀವಿ ಸರ್ ಅಂದ್ರ, ಹೇಳುದು ಅಂತೀವಿ ಅಂದ್ರ, ಮಿಸ್ ಆಗಿ ಸ್ವಲ್ಪ ಸಮಾಜದ ಬಗ್ಗೆ ಅವರೊಂದು ಜಾತಿಯವ್ರು ಇದ್ದೀವಿ, ನಾವೊಂದು ಜಾತಿಯವ್ರು ಹೇಳಿದೀವಿ ಅಂದ್ರೆ ನಾಳೆ ಹೋರಾಟ ಮಾಡ್ತಾರ.
ಹೌದು.
ಕಲ್ಮೇಶ ಮಗನ, ನೀ ಹೆಂಗ್ ಅಂದಿನಿ?
ಹೌದು.
ತಮ್ಮ.
ಈಗ ಹಂಗಿರಲ್ಲ, ಏನ್ರಿ ನೋಡಿ ಏನ್ರ ಕವು.
ಅದಕ್ಕೆ ಅಂತ ಒಂದು ಸಮಾಜ ಹುಟ್ಟಿರ್ತಕ್ಕಂತ ಯಾವ ನಮ್ಮ ಕಾಕ್ತಿ ದೇಸಾಯಿನ ಮಗಳು ಕಿತ್ತೂರು ಚೆನ್ನಮ್ಮ.
ಹೌದು. ಹೌದು.
ಆ ಕಾಕ್ತಿ ದೇಸಾಯಿ ಹೆಂಡತಿ ಪದ್ಮಾವತಿ ತವ್ರ ಮನಿ ಅವ್ರ ಇಷ್ಟೇ.
ಮತ್ತೆ ಈಕಿ ಈ ತಮ್ಮ ಪದ್ಮಾವತಿ ಹೇಳಿ ನಾನು ಎಲ್ರಿ ನೀವು? ಹಾ.
ಅದಕ್ಕೆ ನೋಡಲು ಬಹಳ ಶಾನ್ಯಕ್ಕಂತಿ. ಅದಕ್ಕೆ ಇರ್ಲಿ ಬಂಧುಗಳೇ, ಒಂದು ಸಣ್ಣ ಚಾಲ ಹಾಡಿ.
ಇನ್ನೇನ್ ಕೇಳ್ರಿ ಅದನ್ನ ಏನ?
ಇದೇ ಸಂಗೊಳ್ಳಿ ರಾಯನಿಗೆ ತಾಯಿ ಅದಕ್ಕೆ ಯಾರು ಕೇಳಿದ್ರೆ ಕಾಸು ಹಾಡದಕ್ಕೆ ಕೆಂಚವ್ವ.
ಹೌದು.
ಇವನ್ನ ಬೆಳೆಸಿದಕ್ಕೆ ಕಿತ್ತೂರು ಚೆನ್ನಮ್ಮ.
ಚೆನ್ನಮ್ಮನ?
ಚೆನ್ನಮ್ಮನ ತಾಯಿ ತವರು ಮನೆ ಅವ್ರ.
ಹಾ, ಇಲ್ಲಿ ನಾವು ತಾಯಿ ತವ್ರ ಮನೆಗಳೇ ಮತ್ತೆ ತನ್ನ ತವ್ರ ಮನೆ ಹೇಳಿಗಳೇನ
ನಿಮ್ಮ ಊರು ಮಗಲಾಗೆ ಐತಿ, ನಿನ್ನ ಹೊಳಿ ದಂಡಿ ಮಗಲಾಗೆ ಐತಿ, ಹೇಳ ಉತ್ತರ.
ಹೇಳ.
ನಿನಗ ನಿಮ್ಮ ಊರು ಹೊಳಿ ದಂಡಿ ಮ್ಯಾಗ ಐತಿ, ನೀ ಕೈ ಮಾಡಿದ್ರ ಕಾಣ್ತೈತಿ. ಅವ್ರ ಊರ್ ಮ್ಯಾಗ ನಿನ್ನ ಜೀಪ್ ಗಾಡಿ ಹಾದ್ ಹೊಕ್ಕೈತಿ. ಎಷ್ಟೋ ಸಲ ಅವ್ರ ಮನ್ಯಾಗ ಉಂಡಿ ಬೆಳೆದಿ, ಅಲ್ಲಿ ಸಾಕಷ್ಟು ಸಲ ಹಾಡಿ.
ಕರೆ ನಾವ್ಯಾಕೆ ಹೇಳೋಣ ಅದನ್ನ?
ಬರ್ಲಿ, ಸಂಗೊಳ್ಳಿ ರಾಯನ ಚಾಲ ಹಾಡೋನು.
ಹೌದು ಹೌದು.
ಖರೆ ಆ ಊರ್ ಹೆಸರು ಬೇಕಲ್ಲ. ಅಲ್ಲ, ನಾವು ಜಕ್ಕು ನನ್ನ ಮನೆ ಮುಂದೆ ಹಾದ್ ಹೊಕ್ಕಿ ಹೋಗ್ತೀವಿ ಖರೆ.
ಜಕ್ಕೋಣ ಅಂತ ಹೆಸರು ಬೇಕಲ್ಲ.
ಬೇಕಿಲ್ರಿ? ಎಷ್ಟು ಮಂದಿ ಜಕ್ಕುಗಳದಾರ ನಿಮ್ ಊರಾಗ ನೋಡೋನು.
ನಮ್ಮಲ್ಲಿ ಜಕ್ಕೋ ಬಿದ್ದ ಅವ್ನ್ ಬೇರೆ ಹೇಳ್ದ.
ಸರ್, ಎಲ್ಲಾ ಹೇಳಿವಿ, ಎಲ್ಲಾನು ಹೇಳಿವಿ, ಸ್ವಲ್ಪ ಬಿಟ್ಟಿವಿ ಜಾಗ, ಒಂದ್ ಗೇದ್ ಬಿಟ್ಟಿವಿ. ಅರಟಾಳ ಕಲ್ಮೇಶನ ಹೊಗೆ ಗಡಿ ತಂದಾನ ಅಂತ ಹೇಳಿ ನಮ್ಮ ಚಿಂಚಲಿ ಮಾಯನ ಪೂಜಾರ್ತಿ ಪೂಜಾರಿ ಅದ ಇಲ್ಲಿ ಬಂದು ಹೇಳ್ಯಾನ, ಕಲ್ಮೇಶನ ಹೊಗೆ ಗಡಿ ಬಂದತಿ ಈ ಸಲ ಅಂತ ಹೇಳಿ.
ಹೌದು.
ಇದ್ರ ಉತ್ತರ ಹೇಳಿದಂದ್ರೆ ನನ್ನ ಒಗದಂಗ, ಇಲ್ಲಿ ಕಂದ್ರ ಮಗಳಲ್ಲಿ ಲಾಗಾಟಿ ಹೊಡೆದು ಬಿದ್ದಂಗ.
ಹೌದು, ಯಾವ್ ತಿಳ್ಕೊತೀರಿ ತಿಳ್ಕೊರಿ ಪೂಜಾರಿ, ನೀವು ಕೂಡಿ.
ಸಂಗೊಳ್ಳಿ ರಾಯಣ್ಣನ ಚಾಲ್ ಹಾಡಿ ಕುರುಬೂರು ಕುಲದಾಗ ಹುಟ್ಟಾನ ರಾಯಣ್ಣ ಬೆಳದಾನ ಬಾಳೆ ಸುಳಿಯಂಗ ತಿಳ್ಕೊಂಡು ಒಂದು ಸಣ್ಣ ಚಾಲ್ ಹಾಡಿ ಸರ್ಜೋಡಿ ಕಲಾ ವಿಚಾರ ಸಕತೆ ಸಭಿಕರು ಶಾಂತತೆ ಕಾಪಾಡಬೇಕು. ನಾಳೆ ಮುಂಜಾನೆ ಮತ್ತೆ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಬಹುಶಃ ಇಂಥ ಒಂದ ಬರಗಾಲದ ಬೌನಿ ಒಳಗ 10 ಲಕ್ಷ ರೂಪಾಯಿ ಗುಡಿ ಖರ್ಚು ಮಾಡಿ ಜಾತ್ರೆಗೆ ಒಂದು 2-3 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ತೊಡಗಿಸಿ ನಾಳೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಯಾವ ಊರಿಂದ ಹುಟ್ಟ್ಯಾನ ಮಾಳಿಂಗರಾಯ ಅದೇ ಊರು ಪೂಜಾರಿ ಖಾಸ ಅವರು ಮನೆತನದವ್ರನ್ನ ತಂದು ಉದ್ಘಾಟನೆ ಮಾಡ್ತೀರಿ.
ಹೌದು. ಹೌದು ಹೌದು. ಹೌದು. ಹೌದು.
ಇದು ಜಗತ್ತಿನ ನಿಮ್ಗೆ ಬಾಳ್ ಮೆಚ್ಕೋಬೇಕು ಬಂಧುಗಳೇ.
ಹೌದು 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 ಹೌದು.
ಐದ ಮಂದಿ ಅಣ್ಣ ತಮ್ಮರು ಕಟ್ಟ್ಯಾರ, ಬರೀ ಕಟ್ಟಿರ್ಕಿಲ್ಲ.
ಅನ್ಬೋದೇ ಆ ಹುಲಜಂತಿ ಮಾಳಪ್ಪನ ಮಾಳಿಂಗ್ರನಾಗ ತರ್ತಿರೋ ನಮ್ಮೂರಾಗ ರಗಡ ಮಾಳಪ್ಪನ ಪೂಜಾರಿ ಅದಾರಲ್ಲ
ಅನ್ಬೋದು ಹಿರಿಯರು ಕೆಲವು ಮಂದಿ.
ಖರೆ. ಕಳದಿದ್ದು ಎಲ್ಲಿ ಹುಡುಕ್ಯಾಡಿ ಜಗತ್ತಿನ್ಯಾಗ ಯಾರು ಇದ್ರೆ ಅದು ನಾಗರ ಮುನ್ನೋಳಿ ಹಾಲು ಮತ್ತು ದೈವ ಅಂತ ಹೇಳಿ ಸಭಾದಾಗ ನಾವು ವಿನಂತಿ ಮಾಡ್ಕೋತಾರೆ ಬಂಧುಗಳು.
ಹೌದು ಹೌದು ಹೌದು. ಎಟ್ ಪ್ರೇಮ ಎಟ್ಟ.
ಹಿಂಗಿರ್ಬೇಕು. ನಿಮ್ಮದಿಂದ ನಾವು ಪಾಠ ಕಲಿಬೇಕು.
ಹೌದಪ್ಪ, ಹೌದು ಹೌದು
ಏನ್ ಅರಟಾಳ ಕಲ್ಮೇಶ ಏನ್ ದೊಡ್ಡ ಶಾನೆ ಅಲ್ಲ, ನೀವು ಬೆಳೆಸಿರ್ತಕ್ಕಂಥ ಕಲಾವಿದರು ಸುಳ್ಳು ಹೇಳಿ ರೊಕ್ಕ ಒಯ್ಯಂಗಿಲ್ಲ.
ಹೌದು. ಹೌದು. ಹೌದು
ಸುಳ್ಳು ಹೇಳಿ ರೊಕ್ಕ ಸರ್ ಒಯ್ದೀವಿ ಅಂದ್ರ
ಹೌದು ಹೌದು. ದವಾಖಾನಿಗೆ ಹೋಗ್ತಾವು ಗುಳೆ ಬೆಳಗಾವ್ ಕೇಲಿನ.
ಅದಕ್ಕೆ ತಮ್ಮ ಏನೋ ನಿನಗ ಅವಕಾಶ ಹೊಳ್ಳಿ ಸಿಕ್ಕೈತಿ.
ಹೌದು.
ಡೊಳ್ಳಿನ ಸೇವಾದೊಳಗ ನೀ ಒಳ್ಳೆ ಕಲಾವಿದ, ಸ್ವಲ್ಪ ನೀ ತಡ್ಕೊಂಡೆ ಅಂದ್ರೆ ಇನ್ನೂ ಬಹಳ ದಿವಸ ಬದುಕಲಿಕ್ಕೆ ಸಾಧ್ಯ.
ಹೌದು.
ಹಿಂಗ ಅವಸರ ಮಾಡಿ
ಮತ್ ಹಿಂಗ ಅವಸರ ಮಾಡಿದಿ
ಮುಂದೆ ಆಕ್ಸಿಡೆಂಟ್ ಆಕ್ಸಿಡೆಂಟೇ.
ಅದಕ್ಕೆ ದಯವಿಟ್ಟು ಬಂಧುಗಳೇ, ನಂದು ಆಸೆ ಐತಿ ಜಗತ್ತಿನ್ಯಾಗ ಎಲ್ಲಾರ್ಗಿ ಏನಾದ್ರೂ ಆಗ್ಲಿ ಖರೆ, ನಿನ್ನ ಗಾಡಿ ನಿನ್ನ ಅವಿಸಿರು ಮಟ್ಟ 80 ಸ್ಪೀಡ್ ಹೋಗ್ಬೇಕಂತ ಹೇಳಿ ನಮ್ಮ ಮಾಳಿಗರ ಸಾಕ್ಷಿ ಸಭಾದ ಕೈ ಐತಿ, ನಂದು ಭಾವ ಐತಿ.
ವಾರ್ನಿಂಗ್
ಮತ್ ಹೆಂಗ ಮಾತಾಡ್ದಿ ಕಲೇಜ್ ಪ್ಲೇಟ್ ಅರ್ಧುಟಕ ಹೋಗತಿ.
ಎಲ್ಲ ನಿಮ್ದು ಹಿಂಗ ಐತನ ನಮ್ಮನ್ನ ಹಂಗ ನಡಿಸ್ಯಾ ನಾವು.
ಮಾಡ್ಲಿ ಅದು ಎದಕ್ ಮಾಡ ದೇವ್ ಯಾಕಂತಂದ್ರ ನಂದಾದೀಪ ಉರಿತೈತಿ ಮತ್ತಪ್ಪನ ಜೋರ್ಲೆ
ಜೋರ್ಲೆ ಹತ್ತಿ ಅದಕ್ಕೂ ಜೋರ್ಲೆ ಹತ್ತದ ಗುಳಿ ಅದ ಪಟ್ನ ಆರ್ತದ, ಉದ್ದಾಗಿ ಆರ್ತತಿಲ್ಲ.
ನಾನು 26 ವರ್ಷ ಆಯ್ತು ಸೇವಾ ಮಾಡಕತ್ತಿ.
ಹೌದು.
ಯಾವ ದೇವ್ರಿಗೆ ನಿಂದೆ ಆಡಂಗಿಲ್ಲ, ಯಾವ ಸಮಾಜಕ್ಕೆ ನಿಂದೆ ಆಡಂಗಿಲ್ಲ, ಎಲ್ಲಾರು ನಮ್ಮವ್ರೆ.
ಹೌದು
ಬೈದವನು ನಮ್ಮವನೇ, ಹೊಡೆದವನು ನಮ್ಮವನೇ, ಏ ಬಿಡ ಅಂದವನು ನಮ್ಮವನೇ. ಅಂದಾಗ ತಮ್ಮ ನಮ್ಮ ಗಾಡಿ ನಡಿತೈತಿ.
ಹೌದು.
ನಾವು ಸಿಟ್ಟಿಗೇರಿ ಏನ್ರ ಮಾಡ್ದೇವು ಅಂದ್ರೆ ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಸಿದ್ದರಾಮಯ್ಯ ಸಾಹೇಬ್ ಹೇಳ್ಯಾನ ನಿನ್ನೆ ಮಂಗಳೂರಾಗ, ಸರ್ವ ಧರ್ಮದ ಶಾಂತಿಯ ತೋಟ.
ಏನತ್ತ? ಅದಕ್ಕೆ ದಯವಿಟ್ಟು ಯಾವ ಸಮಾಜದ ಬಗ್ಗೆ ನೀವು ಮಾತಾಡಬೇಡ, ಕಳಕಳಿ ವಿನಂತಿ ಮಾಡ್ಕೊಂಡು ಒಂದು ಸಂಚಾರ.
ಹೌದು ಹೌದು ಹೌದು.
ಬಜೆಟ್ನಾಗ ಕುರಿಗಾಯಿಗಳಿಗೆ ಒಂದು ಬಾರಿ ಮಾಡಿ.